ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಗೂ ಸ್ವಾಗತ ಗೌಡ್ರೆ.
ಪೇಜಾವರ ಶ್ರೀಗಳು ಕೊಟ್ಟಿರುವ ಒಂದು ಹೊಸ ಸ್ಟೇಟ್ಮೆಂಟ್ ಏನಂದರೆ, ಹವ್ಯಕರ ಹೆಣ್ಣು ಮಕ್ಕಳು ತಮ್ಮೊಳಗೆ ಮದುವೆ ಆಗಬೇಕು, ಅಂದರೆ ಬೇರೆ ಜಾತಿಯವರನ್ನು ಮದುವೆ ಆಗುವುದನ್ನು ತಪ್ಪಿಸುವುದಕ್ಕೆ ಒಂದು ಮಾತೃ ಮಂಡಳಿಯನ್ನು ನಿರ್ ರಚನೆ ಮಾಡಬೇಕಾದ ಅಗತ್ಯ ಇದೆ ಅಂತ ಹೇಳಿಕೆ ಕೊಟ್ಟಿದ್ದು. ಏನು ಇದರ ಮರ್ಮ?
ಒಂದು, ಅವ್ರು ಹೇಳಿದ್ದು ಬ್ರಾಹ್ಮಣ ಹೆಣ್ಣುಮಕ್ಕಳು ಅಂತ. ವಿಶ್ವಪ್ರಸನ್ನ ತೀರ್ಥರು ಅವರು ಪೇಜಾವರದ ಹಿರಿಯ ಸ್ವಾಮಿ ಏನಿದ್ದರು ಅವರು ಶಿಷ್ಯರು. ಸೊ ಅವರು ನೇರವಾಗಿ ಸಂಘ ಪರಿವಾರಕ್ಕೆ ಸಂಬಂಧಪಟ್ಟವರು, ಭಾರತೀಯ ಜನತಾ ಪಕ್ಷದ ಬೆಂಬಲಿಗರು, ಪ್ರಧಾನಿ ನರೇಂದ್ರ ಮೋದಿಯವರ ಕಟ್ಟ ಅನುಯಾಯಿಗಳು. ರಾಮ ಮಂದಿರ ಹೋರಾಟದಲ್ಲಿ ಏನು ಪೇಜಾವರ ಮಠ ಭಾಗಿಯಾಗಿತ್ತು, ಆ ಮಠದ ಮುಂದುವರಿಕೆ. ಆದ್ದರಿಂದ ರಾಮ ಮಂದಿರ ಕಟ್ಟುವುದಕ್ಕೆ ಏನೊಂದು ಟ್ರಸ್ಟನ್ನು ರಚಿಸಲಾಗಿದೆ, ಟ್ರಸ್ಟಲ್ಲೂ ಇದ್ದಾರೆ. ಆ ಕಾರಣಕ್ಕಾಗಿ ನಾನು ಇವರ ಮಾತನ್ನು ಸ್ವಲ್ಪ ಗಂಭೀರವಾಗಿ ತಗೋಬೇಕಾಗಿದೆ. ಯಾಕೆಂದರೆ ಇವರ ಮಾತು ಅಂತಂದರೆ ಭಾರತೀಯ ಜನತಾ ಪಕ್ಷದ ಮಾತು, ಇವರ ಮಾತು ಅಂದರೆ ಸಂಘ ಪರಿವಾರದ ಮಾತು, ಇವರ ಮಾತು ಅಂದರೆ ನರೇಂದ್ರ ಮೋದಿಯವರ ಮಾತು, ಇವರ ಮಾತು ಅಂತ ಅಂದರೆ ಅಮಿತ್ ಶಾ ಅವರ ಮಾತು, ಎಲ್ಲ ಏನು ಈ ಸಂಘ ಪರಿವಾರ ಮತ್ತು ಬಿ ಜೆ ಪಿಯ ಮಾತು ಇದು. ಯಾಕೆಂದರೆ ಅವರು ಈ ಮಾತಾಡಿದ ಮೇಲೆ ಯಾರೂ ಅದರ ನಿರಾಕರಣೆ ಮಾಡಿಲ್ಲ. ಯಾರದು ಹೇಳಿದ್ದೇನವರು, ಒಂದು ಬ್ರಾಹ್ಮಣ ಸಮುದಾಯ ಏನಿದೆ, ಬ್ರಾಹ್ಮಣ ಸಮುದಾಯದ ಹೆಣ್ಣು ಮಕ್ಕಳು ಬೇರೆ ಜಾತಿಯವರನ್ನು ಮದುವೆಯಾಗ್ತಿದ್ದಾರೆ, ಇದನ್ನು ತಡೆಗಟ್ಟಬೇಕಾಗಿದೆ. ಅದಕ್ಕೆ ಅವರು ಸೂಚಿಸಿದ್ದು ಮಾತೃ ಮಂಡಳಿ ಅನ್ನುವುದು ರಚನೆ ಆಗಬೇಕು, ಯಾಕೆ ಮದುವೆ ಆಗುತ್ತಿದ್ದಾರೆ ಅನ್ನೋದ ಕಾರಣಗಳನ್ನು ಹುಡುಕಬೇಕು ಅಂತ. ಮೊದಲನೇದಾಗಿ ಅಂತರ್ಜಾತೀಯ ವಿವಾಹಗಳು ಏನು ನಡೀತವೆ ಅದು ಪ್ರೀತಿಸಿ ನಡೆಸುವಂಥದ್ದು. ಪ್ರೀತಿಸುವುದಕ್ಕೆ ಕಾರಣಗಳಿರೋದಿಲ್ಲ, ಕಾರಣಗಳಿದ್ದರೆ ಅದು ಪ್ರೀತಿಯೇ ಅಲ್ಲ. ಆದರೆ ಈ ಸರ್ವಸಂಘ ಪರಿತ್ಯಾಗಿ ಅಂತ ಕ್ಲೇಮ್ ಮಾಡ್ತಿರುವಂಥ ಈ ಸ್ವಾಮೀಜಿ ಏನಿದ್ದಾರೆ ಅವರು ಸರ್ವಸಂಘ ಪರಿತ್ಯಾಗಿಗಳಲ್ಲ ಅನ್ನೋದು ಅವರ ಹೇಳಿಕೆಗಳೇ ತೋರುತ್ತೆ. ಯಾಕಂದರೆ ಇವರೆಲ್ಲ ಲೌಕಿಕ ಸ್ವಾಮಿಗಳು. ಸ್ವಾಮಿಗಳ ಕೆಲಸ ಲೌಕಿಕವಾದುದಲ್ಲ, ಅವರು ಪಾರಮಾರ್ಥಿಕವಾದದ್ದಾಗಬೇಕು. ಸ್ವಾಮಿಗಳೇ ಕೂತವರು ಮನುಷ್ಯ ಮತ್ತು ದೇವರ ನಡುವಿನ ಸಂಬಂಧದ ಬಗ್ಗೆ ಮಾತನಾಡಬೇಕು. ಹಾಗೆಯೇ ಮನುಷ್ಯನಾದವನು ಸಾಯುಜ್ಯವನ್ನು ಪಡೆಯುವುದಕ್ಕೆ ಏನು ಮಾಡಬೇಕು ಅಂತ. ಸೊ ಇವರು ಮಾಧ್ವ ಮತಾವಲಂಬಿ ಆಗಿರೋದ್ರಿಂದ ಇವರು ಹೋಗಿ ವಿಷ್ಣು ಪಾದ ಸೇರ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಮಾತನಾಡಬೇಕು ಎರಡು ಸತಿ. ಸೊ ಇವರು ಸ್ಮಾರ್ತರಾಗಿದ್ದರೆ ಅವರು ಶಿವಪಾದ ಸೇರಬೇಕಾಗಿತ್ತು, ಇವರು ವಿಷ್ಣು ಪಾದದ ಕಂಪ್ನಿ ವಿಷ್ಣುನ ಸೇರಿಸ್ಕೊಳ್ಳೋಕೆ ಏನು ಮಾಡೋದು, ಅದನ್ನು ಬಿಟ್ಬಿಟ್ಟು ಈ ಹೇಳಿಕೆ ಕೊಟ್ಟಿದ್ದಾರೆ. ಈ ಹೇಳಿಕೆ ಸಂವಿಧಾನ ವಿರೋಧಿಯಾಗಿದೆ.
ಈ ಪೇಜಾವರ ಸ್ವಾಮಿಗಳು ನೀಡಿರುವ ಹೇಳಿಕೆ ಏನಿದೆ ಅದು ಅಂತರ್ಜಾತಿ ವಿವಾಹದ ವಿರೋಧವಾಗಿದೆ. ಸೊ ಭಾರತದ ಸಂವಿಧಾನದ ಪ್ರಕಾರ ಯಾರು ಯಾವ ಧರ್ಮಾವಲಂಬನೆಯನ್ನು ಮಾಡ್ಬೋದು, ಯಾರು ಯಾರು ಬೇಕಾದರೂ ಮದುವೆ ಆಗೋದು ಇದು ಮಾಡ್ಬೋದು. ಆದ್ದರಿಂದ ಇದು ಒಂದನೇದಾಗಿ ಭಾರತದ ಸಂವಿಧಾನ ವಿರೋಧಿಯಾದ ಹೇಳಿಕೆ. ಮತ್ತು ವಿಶ್ವದಲ್ಲಿ ಮನುಷ್ಯರೆಲ್ಲ ಅನ್ನೋದಿದೆಯಲ್ಲ, ಪಂಪ ಆ ಕಾಲದಲ್ಲೇ ಹೇಳಿದ್ದ ಅಲ್ವಾ. ಸೊ ಈ ಎಲ್ಲ ಮಾತುಗಳಿಗೆ ವಿರುದ್ಧವಾದ ಕೋಮುವಾದವನ್ನು, ಜಾತಿವಾದವನ್ನು ಬಿತ್ತುವ, ಬ್ರಾಹ್ಮಣ ಶ್ರೇಷ್ಠತೆಯ ಪ್ರತ್ಯೇಕರಣವನ್ನು ಪ್ರತ್ಯೇಕಿಸುವ ಎಲ್ಲ ಅಪಾಯಕಾರಿಯಾದ ಗುಣ ಮತ್ತು ಮನಸ್ಥಿತಿ ಈ ಸ್ವಾಮೀಜಿಯವರದ್ದಾಗಿದೆ. ಈ ಸ್ವಾಮೀಜಿಯವರ ಹೇಳಿಕೆಯನ್ನು ಖಂಡಿಸಬೇಕಾದ್ದು ಇವತ್ತಿನ ದಿನ ಅನಿವಾರ್ಯ ಆಗಿತ್ತು. ಆದರೆ ಯಾರೂ ಖಂಡಿಸ್ತಾ ಇಲ್ಲ. ಯಾಕೆ ಇವತ್ತು ಬ್ರಾಹ್ಮಣ ಸಮುದಾಯದ ಹೆಣ್ಣುಮಕ್ಕಳು ಬೇರೆಯವರು ಮದುವೆ ಆಗ್ತಿದ್ದಾರೆ? ಅದು ನಿಮ್ಗೆ ಯಾಕೆ ಕೆರೆದಂಗೆ ಆಗಬೇಕು, ತುರ್ಸ್ ತುರ್ಕಿ ಆಗಬೇಕು? ಯಾರೋ ಪ್ರೀತಿಸ್ತಾರೆ, ಇವತ್ತಿನ ದಿನ ಮದುವೆ ಆಗ್ತಾರೆ. ಅವರು ಅಷ್ಟೇ ಅಲ್ವಂತೆ, ಬ್ರಾಹ್ಮಣರ ಸಂಖ್ಯೆ ಕಡಿಮೆ ಆಗ್ತಿದೆ ಅಂತ, ಆದ್ದರಿಂದ ಹೆಚ್ಚು ಮಕ್ಕಳು ಮಾಡಬೇಕು ಅನ್ನೋ ರೀತಿ, ಬ್ರಾಹ್ಮಣರ ಹೆಚ್ಚು ಮಕ್ಕಳು ಮಾಡಬೇಕು ಅನ್ನೋ ರೀತಿ ಕೂಡ ಕರೆ ಕೊಡ್ತಾರೆ. ಎಂಥ ಅಪಾಯಕಾರಿಯಾದ ಸ್ಟೇಟ್ಮೆಂಟ್ ಇದು. ಕೇವಲ ಬ್ರಾಹ್ಮಣರ ಸ್ವಾಮಿಗಳು, ಇನ್ಯಾವುದೋ ಒಬ್ಬ ಸ್ವಾಮಿ ಕೂಡ, ನಾನು ಈಡಿಗರ ಸ್ವಾಮಿನ ಏನು ಮೊನ್ನೆ ಹೇಳಿಕೆ ಕೊಟ್ಟಿದ್ದು ನೋಡಿದೆ, ನೀವೆಲ್ಲ ಹೆಚ್ಚು ಹೆಚ್ಚು ಮಕ್ಕಳು ಮಾಡಿ, ಐದು ಮಕ್ಕಳು ಮಾಡಿ, ಯಾವುದೋ ಸ್ವಾಮಿ ಐದು ಮಕ್ಕಳು ಮಾಡಿ ನಿಮ್ಗೆ ನಡ್ಸ್ಕೊಳಕ್ಕಾಗದಿದ್ದರೆ ಮೂರು ಈ ಕಡೆ ತಳ್ಳಿ ಮಠಕ್ಕೆ, ಎರಡು ಇಟ್ಕೊಳ್ಳಿ.
ಸಾಕು, ಬೇಡದಿದ್ರೆ ಮಠಕ್ಕೆ ಕಳಿಸಿ.
ಇವರೆಲ್ಲ ಸ್ವಾಮಿಗಳೇನ್ರಿ ಇವರಿಗೆ? ಇವರಿಗೆ ಆಧ್ಯಾತ್ಮದ ಜ್ಞಾನ ಆದರೂ ಇದೆಯಾ? ಮಧ್ವಾಚಾರ್ಯ ಪರಂಪರೆಯಲ್ಲಿ ಬಂದುವ ಹೇಳುವಂಥ ಈ ಮನುಷ್ಯನಿಗೆ ಭಕ್ತಿ ಪಂಥದ ಅರಿವಿದೆಯಾ? ಹಾಗೆ ನೋಡ್ತಾ ಹೋದರೆ ಶ್ರೀಕೃಷ್ಣ ಅವನ ಜಾತಿ ನೋಡದೆ ಹದಿನಾರು ಸಾವಿರ ಜನರ ಮದುವೆ ಆದ್ನಲ್ಲಪ್ಪ, ಏನು ಮಾಡ್ತೀರಿ ಇದಕ್ಕೆ? ನೀವು ಪೂಜೆ ಮಾಡುವ ಉಡುಪಿಯ ಶ್ರೀಕೃಷ್ಣ, ನೀವೆಲ್ಲ ಪೀಠಗಳು ಹೋಗ್ಬಿಟ್ಟು ನೀವು ಮಾಡ್ತೀರಲ್ವ. ಶ್ರೀಕೃಷ್ಣ ಮದುವೆ ಆಗಬೇಕಾದ್ರೆ ಸತ್ಯಭಾಮೆ ರುಕ್ಮಿಣಿ ಒಂದು ಜಾತಿ ಇರ್ಬೋದು, ಜಾಂಬವತಿ ಆ ಜಾತಿ ಅಲ್ವಲ್ಲ. ಜಾಂಬವತಿ ಜಾಂಬವಂತನ ಮಗಳು, ಜಾಂಬ ಅವರು ಅಂತಂದರೆ ಈಗ ದಲಿತರೀಗ ಅಲ್ವಾ, ಈಗ ದಲಿತರಲ್ಲಿ ಎಡಗೈ ಆದಿ ಜಾಂಬವರು ಅಂತಿದ್ದಾರಲ್ಲ ಅವರು, ಆ ಜಾಂಬವ ಮೂಲದವರು ಅಂತಾರೆ. ಆ ಜಾಂಬವ ಕುಲದವರು ಶ್ರೀಕೃಷ್ಣ ಮದುವೆ ಆದ್ನಲ್ಲಪ್ಪ, ಅವನಿಗೆ ಬಹಿಷ್ಕಾರ ಹಾಕ್ರಿ ಮಠದಿಂದ ಕೃಷ್ಣನಿಗೆ. ಕೃಷ್ಣನ ಪೂಜೆ ಯಾಕ್ರಿ ಮಾಡ್ತೀರಿ ನೀವು? ನೀವು ಪ್ರೀತಿಯ ವಿರೋಧಿಗಳು. ಶ್ರೀಕೃಷ್ಣ ಪ್ರೀತಿಯ ಒಂದು ಅತ್ಯದ್ಭುತವಾದ ಸಂಕೇತ. ಶ್ರೀಕೃಷ್ಣ ಕೇವಲ ಹದಿನಾರು ಸಾವಿರ ಹೆಣ್ಣುಮಕ್ಕಳು ಮದುವೆ ಆದ ಅನ್ನೋದಕ್ಕಲ್ಲ, ಕೃಷ್ಣನ ಒಳಗಡೆ ಒಂದು ಪ್ರೀತಿಯ ಸೆಲೆ ಇತ್ತು ಅಂತ ಶ್ರೀಕೃಷ್ಣನ ಒಳಗಡೆ. ಆ ಕಾರಣಕ್ಕೆ ಕೃಷ್ಣ ಶ್ರೀಕೃಷ್ಣ ಎಲ್ಲವನ್ನ ಮೀರಿ ಪ್ರೀತಿಸಬಲ್ಲವನಾಗಿದ್ದ. ಈ ಕೃಷ್ಣನನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲದಂಥ ಸ್ವಾಮೀಜಿ ಮಧ್ವಾಚಾರ್ಯರು ಏನು ಸ್ಥಾಪಿಸಿದಂಥ ಶ್ರೀಕೃಷ್ಣ ಪೂಜೆ ಮಾಡುವ ಅರ್ಹತೆಯನ್ನು ಕಳೆದುಕೊಂಡಿದ್ದಾರೆ. ಪ್ರೀತಿಯನ್ನು ಯಾರು ವಿರೋಧಿಸ್ತಾರೆ ಅವರು ಕೃಷ್ಣನನ್ನು ಪೂಜೆ ಮಾಡಿಕೊಡುದು, ಕೃಷ್ಣ ಮಠದಲ್ಲೋ ಕೃಷ್ಣನ ಹೆಸರನ್ನು ಬಳಸ್ಕೊಡುದು ಅವರು.
ಸೊ ಅಂಥ ಒಂದು ಚಳವಳಿನೇ ನಡಿಬೇಕು ಅಂತ ನನಗೆ ಅನಿಸುತ್ತೆ. ಆದ್ದರಿಂದ ಇವರು ಮನುಷ್ಯ ವಿರೋಧಿ, ಪ್ರೀತಿಯ ವಿರೋಧಿ ಅಂದರೆ ಮನುಷ್ಯ ವಿರೋಧಿಯೇ ಇವರು. ಮನುಷ್ಯ ವಿರೋಧಿ, ಪ್ರೀತಿಯ ವಿರೋಧಿ. ಜಾತೀಯತೆ ಏನಿದೆ ಈ ಸಮಾಜವನ್ನು ನಾಶಪಡಿಸಿದ ಏನು ಈ ಜಾತೀಯತೆ ಇದೆ, ಆ ಜಾತೀಯತೆಯ ಪ್ರತಿಪಾದಕರು. ಅದಕ್ಕಿಂತ ನಿಮಗೆ ಉಡುಪಿಯಲ್ಲಿ ನಮಗೆ ಗೊತ್ತಿದೆ, ಅದು ಅದು ಸಾಂಕೇತಿಕವಾದ್ದು ಅಂತ ನಂಬಿದ್ದೀನಿ. ಸೊ ಕನಕದಾಸರಿಗಾಗಿ ಅವನು ತಿರುಗ್ಕಂಡ ಕೃಷ್ಣ ಅಂತ, ಕೃಷ್ಣನ ಪ್ರೀತಿ ಅಂತದ್ದು. ಕನಕದಾಸ ಕುರುಬ ಅಂತ ಕೃಷ್ಣ ನೋಡಿಲ್ಲ ಅಲ್ವಾ? ಇವರು ನೋಡ್ತಾರಲ್ಲ, ಇವರು ಕೃಷ್ಣನ ಪೂಜೆ ಮಾಡುವ ಯಾವುದೇ ಅರ್ಹತೆ ಇಲ್ಲ. ಒಂದು, ಕೃಷ್ಣನ ಹೆಸರು ಹೇಳುವ ಅರ್ಹತೆ ಇವರಿಗೆ ಇಲ್ಲ. ಎರಡು, ಇವರು ಸಂವಿಧಾನ ವಿರೋಧಿಯಾದಂಥ ಮನಸ್ಥಿತಿಯವರಾಗಿದ್ದಾರೆ. ಆದ್ದರಿಂದ ಅವ್ರ ವಿರುದ್ಧ ಕೇಸ್ ಹಾಕಬೇಕು ಅಂತ ಹೇಳೋದು.
ನಾವೆಲ್ಲ ಹಿಂದೂಗಳು ಅಂತ ಹೇಳ್ತಾ ಅಲ್ಪಸಂಖ್ಯಾತರನ್ನ ಬದಿಗೆ ಒತ್ತುವ ಒಂದು ರಾಜಕಾರಣ ಈ ದೇಶದಲ್ಲಿ. ಅದರ ಜೊತೆಗೇನೇನೆ ಇದು ತಮಾಷೆ, ಯಾಕಂದರೆ ನಾವೆಲ್ಲ ಹಿಂದೂಗಳು ಅಂದಮೇಲೆ ಅಲ್ಲಿ ಮತ್ತೆ ಈಗ ಬ್ರಾಹ್ಮಣರು ಬೇರೆ ಬೇರೆ ಜಾತಿ, ಬ್ರಾಹ್ಮಣರಲ್ಲೇ ಮತ್ತೆ ಏನು ಬೇರೆ ಬೇರೆ ಥರದ ಪಂಥ, ಈ ಥರದ್ದೆಲ್ಲ ಇಷ್ಟೊಂದು ಜಾತಿ ವಾಸನೆ ಹೇಗೆ ಅದು ಸ್ವಾಮೀಜಿಗಳಾದವರಲ್ಲಿ?
ಒಂದು, ಅದು ಸ್ವಾಮೀಜಿಗಳ ಮಾತು ಮಾತ್ರ. ನಾನು ಇದು ಬಿ ಜೆ ಪಿ ಸರ್ಕಾರದ ಮನಸ್ಥಿತಿ ಅಂತ ಹೇಳ್ತೇನೆ. ಇದು ಸಂಘ ಪರಿವಾರದ ಮನಸ್ಥಿತಿ. ರಾಜಕೀಯ ಕಾರಣಕ್ಕಾಗಿ ನಾವೆಲ್ಲ ಹಿಂದೂಗಳು ಅಂತ ಹೇಳ್ತಾ ನೀವು ಈ ಜಾತಿ ವ್ಯವಸ್ಥೆಯನ್ನು ಉಳಿಸಿಕೊಂಡು ಬರುವ ಒಂದು ಹುನ್ನಾರ ನಡೆದಿದೆ ಅಂತ. ಅದರಲ್ಲಿ ಬ್ರಾಹ್ಮಣರ ಶ್ರೇಷ್ಠತೆ ಏನಿದೆ, ಆ ಶ್ರೇಷ್ಠತೆಯನ್ನು ಎತ್ತಿಡಿತ ಬ್ರಾಹ್ಮಣರು ಶ್ರೇಷ್ಠರು ಅನ್ನೋದನ್ನು. ಆದ್ದರಿಂದ ಅವರು ಉಳಿದವ್ರನ್ನ ಯಾರನ್ನು ಮುಟ್ಸ್ಕೊಳ್ಳೋಂಗಿಲ್ಲ, ಉಳಿದವ್ರು ಯಾರನ್ನು ಮದುವೆ ಆಗಂಗಿಲ್ಲ. ಸೊ ಈ ರೀತಿ ಬಿತ್ತಲಾಗ್ತಾ ಇದೆ. ಆದರೆ ಇವ್ರಿಗೆ ನೋಡಿ, ಪ್ರಕೃತಿಗೆ ಒಂದು ನಿಯಮ ಇದೆ. ಈಗ ಬ್ರಾಹ್ಮಣರಲ್ಲಿ, ಬ್ರಾಹ್ಮಣ ಹಲವಾರು ಪಂಗಡಗಳಲ್ಲಿ ನೀವು ಗ್ರಾಮೀಣ ಪ್ರದೇಶದಲ್ಲಿ ಕೃಷಿ ಮಾಡುವಂಥವರಿಗೆ ಹುಡುಗಿಯೇ ಸಿಗ್ತಾ ಇಲ್ಲ. ನಲವತ್ತು ವರ್ಷ, ನಲವತ್ತೆಂಟು ವರ್ಷ, ಐವತ್ತು ವರ್ಷ ಆದವರು ಹುಡುಗಿಯರು ಸಿಗದೇನೆ ನಂತರ ಅವರು ಈ ಮಠಗಳೆಲ್ಲ ಕೂತು ಒಂದು ಪರಿಹಾರ ಹುಡುಕಿದ್ರು. ಇದಕ್ಕೆ ಏನು ಪರಿಹಾರ ಅದು? ಆ ಪರಿಹಾರದ ಪ್ರಕಾರ ಸೊ ಬೇರೆ ಜಾತಿಯವ್ರನ್ನ ಮದುವೆ ಆಗ್ಬೋದು, ಎಸ್ಪೆಷಲಿ ಲಿಂಗಾಯತರನ್ನಾಗ್ಬೋದು, ವೆಜಿಟೇರಿಯನ್ ಇದ್ದವ್ರನ್ನ ಮದುವೆ ಆಗಬೇಕು ಅಂತ ಒಂದು ಫರ್ಮಾನ್ ಹೊರಡಿಸಿದ್ರು. ಹಲವು ಕಡೆ ಆದರೂ ಹೆಣ್ಣು ಸಿಕ್ಕಿಲ್ಲ, ಸ್ಲೋಲಿ ಅಡಾಪ್ಟ್ ಮಾಡ್ಕೊಳ್ಳೋಕೆ ಪ್ರಾರಂಭ ಮಾಡಿದ್ರು. ಆದರೆ ಅವು ಕಂಡೀಷನ್ ಹಾಕಿದ್ರು. ಈ ಆವಾಗಲೂ ಕೂಡ ಯಾರು ಬೇರೆ ಜಾತಿಯವ್ರ ಮದುವೆ ಆಗ್ತಾರೆ ಅವರು ಮಾಂಸಾಹಾರಿಗಳನ್ನು ಮದುವೆ ಆಗಕೂಡ್ದು, ಸಸ್ಯಾಹಾರಿಗಳನ್ನು ಮದುವೆ ಆಗಬೇಕು. ಒಂದೊಮ್ಮೆ ಅವರು ಮಾಂಸಾಹಾರವನ್ನು ಸ್ವೀಕರಿಸುವ ಆಗ್ಬಿಟ್ಟು ಮದುವೆ ಆದರೆ ಅವರು ಈ ಬ್ರಾಹ್ಮಣರ ಮನೆಗೆ ಬಂದ ಮೇಲೆ ಮಾಂಸಾಹಾರವನ್ನು ತ್ಯಜಿಸಬೇಕು, ಸಸ್ಯಾಹಾರಿಗಳಾಗಿ ಬದುಕಬೇಕು, ಆದಷ್ಟು ತಮ್ಮ ನೆಂಟರಿಷ್ಟರ ಸಂಬಂಧವನ್ನು ಕಡ್ಕೋಬೇಕು. ಇಂಥದ್ನೆಲ್ಲ ಹಾಕೋದು ಯಾಕೆ ಸ್ವಾರ್ಥಕ್ಕಾಗಿ? ಬ್ರಾಹ್ಮಣರು ಹುಡುಗರಿಗೆ ಹುಡುಗಿಯರು ಸಿಗ್ತಿಲ್ಲ.
ಅವರಿಲ್ಲದೆ ಎಲ್ಲೆಲ್ಲೋ ಮೇದ್ಕೊಂಡು ಹೋಗೋ ಸಿಚುವೇಶನ್ನು, ಗುಡ್ಡ ಬಟ್ಟ ಅಲ್ದ್ಬಿಟ್ಟು ಮನುಷ್ಯ ಸಹಜವಾದ ಕಾಮನೆಗಳಿರ್ತವಲ್ಲ ಅದನ್ನ ತೀರಿಸ್ಕೊಳ್ಳೋಕೆ ಎಲ್ಲೆಲ್ಲೋ ಹೋಗಬೇಕಾದ ಸಿಚುವೇಶನ್ನು. ಅದಕ್ಕೆ ನೀವು ಮಠಗಳು ಕುಡ್ತ್ಕೊಂಡು ಅಪ್ರೂವ್ ಕೊಡ್ತೀರಿ. ಬ್ರಾಹ್ಮಣ ಆದವನು ಹೆಣ್ಮಕ್ಳು ಸಿಗದೇ ಇದ್ದರೆ ಬೇರೆಯವ್ರ ಮದುವೆ, ಆದರೆ ಹೆಣ್ಣುಮಕ್ಕಳು ಮಾತ್ರ ಯಾವ ಕಾರಣಕ್ಕೂ ಬೇರೆ ಜಾತಿಯವ್ರನ್ನ ಮದುವೆ ಆಗ್ಕೂಡ್ದು. ಅದನ್ನು ಮಾಡೋದು ಮಾತೃ ಮಂಡಳಿ ಮಾಡಬೇಕು. ಆ ಮಾತೃ ಮಂಡಳಿ ಕೂತ್ಕೊಂಡು ಇದು ಕಾರಣಗಳನ್ನು, ಕಾರಣಗಳೇನ್ರಿ ಇದ್ರೆ ಪ್ರೀತಿ ಕಾರಣ ಇರಲ್ಲ, ಗಂಡು ಹೆಣ್ಣಿನ ಸಂಬಂಧಕ್ಕೆ ಕಾರಣ ಇರಲ್ಲ. ಗಂಡು ಹೆಣ್ಣಿನ ಸಂಬಂಧವನ್ನೇ ಅರ್ಥ ಮಾಡಿಕೊಳ್ಳುವ ಯೋಗ್ಯತೆ, ಅರ್ಹತೆ ಇಂಥ ಸ್ವಾಮಿಗಳಿಲ್ಲ. ಅವರು ಒಂದು ಸೊಸೈಟಿಯ ಒಳಗಡೆ ನಾವು ಮಾತಾಡ್ತಾ ಇದ್ವಿ ನಿಮ್ಗೆ ಈ ಬಿ ಜೆ ಪಿಯ ಹಿಂದುತ್ವದ ಪ್ರಶ್ನೆ, ಹಿಂದೂಗಳು ನಮ್ಮನ್ನು ಅದು ಬೂಟಾಟಿಕೆ ಮಾತು ಅನ್ನೋದು ಭಾಳ ಸ್ಪಷ್ಟ ಆಗಿದೆ. ಯಾಕೆಂದರೆ ಸಂಘ ಪರಿವಾರದ ವಕ್ತಾರರಂತಿರುವಂಥ ಪೇಜಾವರ ಸ್ವಾಮಿಯವಳೇ ಸ್ವಾಮಿಗಳೇ ಹೇಳ್ತಾರೆ, ಬ್ರಾಹ್ಮಣರನ್ನ ಪ್ರತ್ಯೇಕಿಸ್ತಾರೆ. ಆದ್ದರಿಂದ ಇದು ಅರ್ಥ ಆಗಬೇಕು ಈ ದೇಶದ ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ ಇದು ಅರ್ಥ ಆಗಬೇಕು. ಬಿ ಜೆ ಪಿ ಮತ್ತು ಸಂಘ ಪರಿವಾರ ಜಾತೀಯತೆಯನ್ನು ಅದು ಒಂದು ಕಡೆ ಕೋಮುವಾದ ಮಾತನಾಡ್ತಾ ಜಾತಿಗಳನ್ನ ಒಗ್ಗೂಡಿಸುವ ಒಂದು ಕೆಟ್ಟ ನಾಟಕವನ್ನು ಆಡ್ತಾ ಇದೆ. ಮುಸ್ಲಿಮರನ್ನು ತೋರಿಸ್ತಾ ನೀವೆಲ್ಲ ಒಂದು ಅಂತೇಳ್ಬಿಟ್ಟು ಅವರನ್ನು ಜೀತದಾಳ ಇಟ್ಕೋತಾರೆ. ಅವ್ರ ಜೊತೆ ಸಂಬಂಧ ಮಾಡೋದಕ್ಕೆ ರೆಡಿ ಇಲ್ಲ, ಅವ್ರನ್ನ ಮದುವೆ ಆಗೋದಕ್ಕೆ ರೆಡಿ ಇಲ್ಲ. ಅಂದರೆ ಜಾತೀಯತೆಯ ಪೋಷಣೆ ಮಾಡುವುದು ಅವರ ಉದ್ದೇಶ. ವರ್ಣಾಶ್ರಮ ಧರ್ಮವನ್ನು ಉಳಿಸಿಕೊಂಡು ಬರುವ ಒಂದು ದೊಡ್ಡ ಹುನ್ನಾರ ಇದು. ಇದು ಈ ದಲಿತರಿಗೆ ಇವ್ರಿಗೆ ಅರ್ಥ ಆಗಲ್ವಲ್ಲ, ಇವರು ಮೂರ್ಖತನಕ್ಕೆ ಏನು ಸಾಯಣ? ಹಿಂದುಳಿದ ವರ್ಗದವ್ರಿಗೆ ಅರ್ಥ ಆಗ್ತಾ ಇಲ್ವಲ್ಲ. ಈ ಪೇಜಾವರ ಸ್ವಾಮಿ ಹೇಳಿದ್ಮೇಲೆ ಅರ್ಥ ಆಗಬೇಕಾಗಿತ್ತು. ಇದ್ರ ಈ ಇದಕ್ಕೆ ಈ ಪ್ರಶ್ನೆ ಇವರು ಹೇಳಿದ್ದು ಯಾಕೆ ಹೇಳಿದ್ರು ಅಂತೇಳಿ ಬಿ ಜೆ ಪಿಯ ಒಳಗಡೆ ಸಂಘ ಪರಿವಾರಗಳಲ್ಲಿ ಇರುವಂಥ ಹಿಂದುಳಿದ ವರ್ಗದವರು, ದಲಿತರು ಇದ್ರ ಪ್ರಶ್ನೆ ಕೇಳ್ಕೋಬೇಕಾಗಿತ್ತು. They should ask. ಇನ್ನೂ ಇವರಿಗೆ ಜ್ಞಾನೋದಯ ಆಗಲ್ಲ ಅಂತಂದರೆ ಪೇಜಾವರದಂಥವ್ರು ಬಂದುಬಿಟ್ಟು ಜಾತೀಯತೆ ಪೋಷಣೆ ಮಾಡ್ತಾ ಹೋಗ್ತಾರೆ. ಇದು ಯಾವುದೋ ನಮ್ಮ ಸಂವಿಧಾನದ ವಿರುದ್ಧವಾದಂತಹ ಒಂದು ಮನಸ್ಥಿತಿ ಅಂತಲೂ ಕೂಡ ಮಾತನಾಡುವವರು ಇಲ್ಲ ಇಲ್ಲಿ. ಅದನ್ನು ಹೌದು ಅನ್ನುವಾಗೆ ಸ್ವೀಕಾರ ಮಾಡ್ತಾರೆ. ಈ ಹುನ್ನಾರದ ಮನಸ್ಥಿತಿ ನೋಡಿ, ಇವರೇನೇ ರಾಮ ಮಂದಿರ ಕಟ್ಟಕ್ಕೆ ಹೊರಟಿದ್ದು, ಟ್ರಸ್ಟ್ನಲ್ಲಿದ್ದವ್ರು ಇದೇನೆ ಪೇಜಾವರದೋ ಇವರು ಒಬ್ಬರು ಸಾವಿರಾರು ಕೋಟಿ ಹೊಡೆದ್ಬಿಟ್ಟಲ್ಲಿ ಬ ಬ ಏನು ಸ ಸಂಗ್ರಹಿಸಿದ್ ಮಾಡ್ತಾರಲ್ಲ, ಅವ್ರು ಸಂಗ್ರಹಿಸಿರುವ ರಾಮ ಮಂದಿರಕ್ಕೆ ಎಲ್ಲ ದಲಿತರು ಹಿಂದುಳಿದವರು ಕೊಟ್ಟಿದ್ದಾರೆ ದುಡ್ಡನ್ನು. ಆ ದೇವಸ್ಥಾನದ ಒಳಗಡೆ ಗರ್ಭಗುಡಿ ಒಳಗೆ ಇವ್ರಿಗೆ ಪ್ರವೇಶ ಕೊಡಲ್ಲ. ಇವ್ರ ಒಳಗಡೆ ಗಂಟೆ ಹೊಡಿಬೇಕು, ಕಸ ಹೊಡಿಬೇಕು, ಕಾಲು ಒತ್ತಬೇಕು. ಸೊ ನಿಜವಾದಂಥ ಒಂದು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನುವ ಮನಸ್ಥಿತಿ ಇದ್ದರೆ ಇಂಥ ಸ್ವಾಮಿಗಳೆಲ್ಲ ಸೇರಿ ಅಂತರ್ಜಾತೀಯ ವಿವಾಹದ ಪರವಾಗಿ ಒಂದು ಹೇಳಿಕೆ ಕೊಡಬೇಕಾಗಿತ್ತು. ಇವರು ಬ್ರಾಹ್ಮಣರ ಪರವಾಗಿ ಹೇಳಿಕೆ ಕೊಡ್ತಾರೆ. ಬ್ರಾಹ್ಮಣರ ಹೆಣ್ಣುಮಕ್ಕಳ ಬಗ್ಗೆ, ಬ್ರಾಹ್ಮಣರ ಹೆಣ್ಣುಮಕ್ಕಳನ್ನು ಮತ್ತೆ ಸಾವಿರಾರು ವರ್ಷಗಳ ಹಿಂದೆ ತಗೊಂಡು ಹೋಗ್ತಿದ್ದಾರೆ. ಅದ್ಯಾವುದೋ ಬ್ರಾಹ್ಮಣ ಹೆಣ್ಣುಮಗು ಯಾರದ್ದೋ ಒಂದು ಪ್ರೀತಿಸಿದರೆ ಅವರ ಮದುವೆ ಆಗದಿರುವ ಹಾಗೆ ನಿರ್ಬಂಧವನ್ನು ಹಾಕಲಾಗ್ತಾ ಇದೆ. ಅಂದರೆ ಬ್ರಾಹ್ಮಣರ ಹೆಣ್ಣುಮಕ್ಕಳು ಯಾರನ್ನೂ ಪ್ರೀತಿಸಕೂಡ್ದು ಅನ್ನುವ ವಾತಾವರಣ ಸೃಷ್ಟಿಸ್ತಿದ್ದಾರೆ.
ಇಸಿ ಇದು ಇಂಥ ಅಪಾಯಕಾರಿಯಾದ ಒಂದು ವಾತಾವರಣವನ್ನು ಸೃಷ್ಟಿಸ್ತಿದ್ದಾರೆ. ಇದ್ರ ಬಗ್ಗೆ ಬಿ ಜೆ ಪಿ ಏನು ಹೇಳುತ್ತೆ? ಇದ್ರ ಬಗ್ಗೆ ಹಿಂದೂಗಳೆಲ್ಲ ಒಂದು ಅಂತ ಹೇಳುವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನು ಹೇಳುತ್ತೆ? ಇದ್ರ ಬಗ್ಗೆ ವಿಶ್ವ ಹಿಂದೂ ಪರಿಷತ್ ಏನು ಹೇಳುತ್ತೆ? ಇದ್ರ ಬಗ್ಗೆ ಬಜರಂಗ ದಳ ಏನು ಅಂತ ಹೇಳುತ್ತೆ? ಮುಸ್ಲಿಮರನ್ನ ಪ್ರತ್ಯೇಕಿಸಿ ಅಲ್ಪಸಂಖ್ಯಾತರ ಮೇಲೆ ದಾಳಿ ಮಾಡಬೇಕಾದ್ರೆ ಇಂಥ ಜನರನ್ನೇ ಬಳಸ್ಕೊತಿರಲ್ಲ ನೀವು. ಈಗ ಅವ್ರನ್ನೂ ದೂರ ಇಡ್ತಿದ್ದಾರಲ್ವಾ? ಅಂದರೆ ದೂರ ಹೊಸ್ದಾಗಿಡೋದಲ್ಲ, ಒಳಗಡೆ ವಿಷಯ ಅದು ಗೊತ್ತಿಲ್ಲದೇನೋ ಗೊತ್ತಿದ್ದಾಗ ಅಥವಾ ಗೊತ್ತಿಲ್ಲದೆ ಹೇಳಿಬಿಟ್ರೆ ಅಯ್ಯೋ ಅಂತ ಒಂದು ಒಂದು ಸಲ ಅನ್ಬೋದೇನೋ. ಇದು ಗೊತ್ತಿದ್ದು ಹೇಳುವಂಥದ್ದು. ಈ ಸ್ವಾಮೀಜಿ ಇದು ವಿಶ್ವ ಪ್ರಸನ್ನರಂತ, ಅದೇನು ವಿಶ್ವ ಪ್ರಸನ್ನರೋ ಏನು ತೀರ್ಥರೋ ಗೊತ್ತಿಲ್ಲ. ಇದು ಇದು ಯಾವ್ಯಾವ ತೀರ್ಥ ಕುಡಿಸುವ ಹುನ್ನಾರೋ ಯಾರಿಗೂ ಗೊತ್ತಿಲ್ಲ. ಸೊ ಇದನ್ನು ಖಂಡನೆ ಮಾಡಬೇಕಾದ ಅನಿವಾರ್ಯ ಸ್ಥಿತಿ ಇದೆ. ಇದು ನಮ್ಮ ದೇಶವನ್ನು ಇಸಿ ಸಾವಿರಾರು ವರ್ಷಗಳ ಹಿಂದಕ್ಕೆ ತೆಗೆದುಕೊಂಡು ಹೋಗ್ತಿದ್ದಾರೆ ಅವರು. ಅದು ಅಪಾಯಕಾರಿಯಾದ್ದು ಅಂತ.
ನಿಜ. ನೀವು ಹೇಳಿದ ಹಾಗೆ ಈ ಏನು ಜಿಡ್ಡುಗಟ್ಟಿದ ಸಮಾಜದ ವ್ಯವಸ್ಥೆ ಇತ್ತಲ್ಲ, ಅದನ್ನ ಹಲವಾರು ಸಮಾಜ ಸುಧಾರಕರು ಬಂದು ಬೇರೆ ಬೇರೆ ಹೆಣ್ಣು ಮಕ್ಕಳ ಸ್ವಾತಂತ್ರ್ಯ ಇದನ್ನೆಲ್ಲ ಕುರಿತು ಚಿಂತನೆ ನಡೆಸಿದ್ರು, ಜಾತಿ ವ್ಯವಸ್ಥೆ ಹೋಗಬೇಕು ಅಂದರು. ಆದರೆ ಮತ್ತೆ ವಾಪಸ್ಸು ನೀವು ಹೇಳಿದ ಹಾಗೆ ಸಾವಿರಾರು ವರ್ಷಗಳ ಹಿಂದಕ್ಕೆ ಕರ್ಕೊಂಡು ಹೋಗುವ ಈ ಹುನ್ನಾರ ಇವತ್ತಿನ ಜ ಇದರಲ್ಲಿ ಇವರಿಗೆ ಯಾಕೆ ಇಷ್ಟೊಂದು ಜರೂರು ಇದರದ್ದು?
ಒಂದು ಈ ಫೋರ್ಸಸ್ ಇದ್ವಲ್ಲ ಇವರು, ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲೂ ಈ ಫೋರ್ಸಸ್ ಇದ್ವು, ಅವ್ರು ಪವರ್ಫುಲ್ ಆಗಿರಲಿಲ್ಲ ರಾಜಕೀಯ ಕಾರಣಕ್ಕೆ. ಸೊ ಯಾಕಂದರೆ ಆರ್ ಎಸ್ ಎಸ್ ಹುಟ್ಟಿದೆ ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಅಂತ. ಈ ಈ ಫೋರ್ಸಸ್ ಏನಿವೆ ಇದರ ರಾಜಕೀಯ ಮುಖವಾಗಿ ಹುಟ್ಟಿದ್ದು ಜನಸಂಘ, ನಂತರ ಬಿ ಜೆ ಪಿ ಆದದ್ದು. ಆದರೆ ಕಾಲಕ್ರಮೇಣ ಅವರ ಪ್ರಚಾರ ಇದೆಯಲ್ಲ, ಅದರಲ್ಲಿ ಕಾಂಗ್ರೆಸ್ ವೈಫಲ್ಯ ಕೂಡ ಕಾರಣ ಇದೆ. ಮೊದಲನೇದಾಗಿ ಕಾಂಗ್ರೆಸ್ ಎಷ್ಟು ವಿಫಲವಾಗಿದೆಯೋ ಅದಕ್ಕೆ ಸಾವಿರ ಪಟ್ಟು ಹೆಚ್ಚು ವಿಫಲವಾಗಿದೆ ಅನ್ನುವ ಒಂದು ಪ್ರಚಾರವನ್ನು ಮಾಡಲಾಯಿತು ಭಾಳ ಸಿಸ್ಟಮೆಟಿಕ್ಕಾಗಿ. ಸೊ ಆ ರೀತಿ ಕಾಂಗ್ರೆಸ್ ವಿರೋಧವನ್ನು ಇದನ್ನು ತಮ್ಮ ತೊಡೆ ಬಳಸ್ಕೊಳ್ಳೋದಕ್ಕೆ ಎರಡು ರೀತಿಯ ಅಸ್ತ್ರಗಳನ್ನು ಬಿ ಜೆ ಪಿ ಮತ್ತು ಸಂಘ ಪರಿವಾರ ಬಳಸಿದ್ವು. ಒಂದು ಧರ್ಮ, ರಿಲಿಜನ್. ಧರ್ಮವನ್ನು ರಾಜಕಾರಣಕ್ಕೆ ಪರಿಣಾಮಕಾರಿಯಾಗಿ ಬಳಸಿಕೊಳ್ಳುವಂಥದ್ದು. ಧರ್ಮ ಮತ್ತು ರಾಷ್ಟ್ರೀಯತೆ, ನ್ಯಾಷನಲಿಸಮ್, ಇವೆರಡೂ ಕೂಡ ಅವರು ಬಳಸಿಕೊಳ್ತಾ ಇರುವುದು ವಿಕೃತವಾದದ್ದು ಅಂತ. ಅವರ ಹಿಂದುತ್ವ ಅನ್ನೋದೇ ಹಿಂದೂ ಧರ್ಮ ಅಲ್ಲ, ರಾಂಗ್ ಅದು. ಹಿಂದೂ ಧರ್ಮ ಅದಕ್ಕಿಂತ ಅದಕ್ಕೆ ಕ್ಯಾನ್ವಾಸ್ ವ್ಯಾಪ್ತಿ ಬೇರೆ ಇದೆ. ಹಾಗೆಯೇ ರಾಷ್ಟ್ರೀಯತೆ ಅನ್ನೋದೇನಿದು, ದೇಶಪ್ರೇಮ ಅನ್ನೋದು ಇವರು ವಾದದ ದೇಶಪ್ರೇಮ ಅಲ್ಲ. ಯಾಕಂದರೆ ಇವರ ನೆರೇಷನ್ನಲ್ಲಿರುವ ದೇಶವೇ ಅಲ್ಲ ದೇಶ ಇಂಡಿಯಾ. ಇಂಡಿಯಾ ಬಹುತ್ವದ ದೇಶ ಅಲ್ವಾ? ಇಂಡಿಯಾದಲ್ಲಿ ಎಲ್ಲ ಧರ್ಮಗಳು ಒಂದಾಗಿ ಇರುವಂಥ ಒಂದು ಶಾಂತಿಯ ತೋಟ ಅಂತ ನಮ್ಮದವರು ಅದಕ್ಕೆ ವಿರುದ್ಧವಾಗಿ ಬಳಸಿದ್ರು.
ಒಂದು ಕಡೆ ರಾಜಕೀಯವಾಗಿ ಕಾಂಗ್ರೆಸ್ನ ಸಾಧನೆಗಳನ್ನು ಅಲ್ಲಗಳಿತಾ ಬಂದಿದ್ದು, ಅದಕ್ಕೆ ಪೂರಕವಾಗಿ ಸ್ವಲ್ಪ ಮಟ್ಟಿಗೆ ಕಾಂಗ್ರೆಸ್ಸು ಮಾಡಿದ್ದು. ಆದರೆ ಕಾಂಗ್ರೆಸ್ನ ಬಹುಮುಖ್ಯ ಸಾಧನೆಗಳನ್ನು ಪರಿಗಣಿಸುವಂಥ ಸ್ಥಿತಿ ಕಾಂಗ್ರೆಸ್ಸಿಗೆ ಎತ್ತು ಕಟ್ಟಿದ್ದು. ಅದನ್ನು ತಮ್ಮ ಕಡೆ ಬಳ ಎಳೆದುಕೊಳ್ಳುವುದಕ್ಕೆ ಅವರು ಬಳಸಿಕೊಂಡಿದ್ದು ರಾಷ್ಟ್ರೀಯತೆ ಮತ್ತು ಧರ್ಮದ ವಿಕೃತ ರೂಪವನ್ನು, ವಿಕೃತ ಮನಸ್ಥಿತಿಯನ್ನು. ಸೊ ಇವೆರಡೂ ಕೂಡ ಸಾಮಾನ್ಯ ಮನುಷ್ಯನ ಮೇಲೆ ತಕ್ಷಣ ಪರಿಣಾಮ ಬೀಳುತ್ತೆ, ರಿಲಿಜನ್ ಆ್ಯಂಡ್ ಇದು ಅಲ್ವಾ. ಸೊ ರಾಷ್ಟ್ರೀಯತೆ ಪ್ರಶ್ನೆ, ನ್ಯಾಷನಲಿಸಮ್, ಇವೆರಡೂ ಕೂಡ ಯಾವುದು ಪ್ರಚಾರ ಮಾಡಿದೆ ಇವೆರಡೂ ಸುಳ್ಳು ಅಂತ ಭ್ರಮೆಗಳನ್ನು ಸೃಷ್ಟಿಸೋದು. ಸೊ ಇವೆರಡನ್ನು ಬಳಸಿಕೊಂಡ್ರು ರಾಷ್ಟ್ರೀಯತೆಯನ್ನು, ಧರ್ಮ ಧರ್ಮವನ್ನು ಬಳಸ್ಕೊಂಡು, ಧರ್ಮವನ್ನು ಅಂದರೆ ನಾವೆಲ್ಲ ಒಂದು ಅನ್ನೋದಕ್ಕೆ ಬಳಸ್ಕೊಂಡ್ರು ಕೂಡ ಆ ಧರ್ಮವನ್ನು ಅವರು ಬಳಸ್ತಾ ಇರೋದು ವಿಭಜಕ ಶಕ್ತಿಯಾಗಿಯೇನೆ, ವಿಭಜನೆಯ ಕಾರಣಕ್ಕಾಗಿ ಬಳಸೋದು. ಒಂದು ನಾವೆಲ್ಲ ಹಿಂದೂ ಅನ್ನುವ ಮೂಲಕ ಉಳಿದ ಧರ್ಮದ ಅಲ್ಪಸಂಖ್ಯಾತನ ದೂರ ಇಡೋದು ಒಂದಾದರೆ, ಇನ್ನೊಂದು ಕಡೆ ಈ ಧರ್ಮದ ಒಳಗಡೆ ಇರುವಂತಹ ವರ್ಣಾಶ್ರಮ ಧರ್ಮ ಇದೆಯಲ್ಲ, ಇವರು ವರ್ಣಾಶ್ರಮ ಧರ್ಮದ ಪ್ರತಿಪಾದಕರಾಗಿದ್ದಾರೆ. ಅದರವರೆಗೂ ಅದರ ಅರಿವು ಸಮಾಜದ ತಳವರ್ಗದಲ್ಲಿರುವವರಿಗೆ, ಹಿಂದುಳಿದವರಿಗೆ, ದಲಿತರಿಗೆ ಬರಬೇಕಾಯ್ತು, ಅದು ಬರ್ತಾ ಇಲ್ಲ. ಬಟ್ ಇಂಥ ಸ್ವಾಮಿಗಳು ಹೇಳ್ಬಿಡ್ತಾರೆ, ಅವರಿಗೆ ಒಳಗಡೆ ಇಟ್ಟಿದ್ದನ್ನು ಹೇಳಾಕ್ಬಿಡ್ತಾರೆ. ಇದನ್ನು ಇದನ್ನು ಈ ಜ ಅದನ್ನು ಅರ್ಥ ಮಾಡ್ಕೋಬೇಕಾಗಿದೆ ಅಂತ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ. ಎಸ್ ಪ್ರಿಯ ವೀಕ್ಷಕರೇ, ಮತ್ತೆ ಬರ್ತೀವಿ ನಾನು ಮತ್ತು ಗೌಡರು ಇನ್ನೊಂದು ವಿಚಾರದ ಬಗ್ಗೆ ಚರ್ಚೆ ಮಾಡ್ತೀವಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.